ಆಸ್ಟ್ರೇಲಿಯಾ ನೆಲದಲ್ಲಿ ಇದೇ ಮೊದಲ ಬಾರಿಗೆ ಟೆಸ್ಟ್ ಸರಣಿಯನ್ನ ಗೆದ್ದಿರುವ ಟೀಂ ಇಂಡಿಯಾ ಭಾರೀ ಶ್ಲಾಘನೆ ಪಡೆದಿದೆ. 4 ಪಂದ್ಯಗಳ ಸರಣಿಯಲ್ಲಿ 2-1 ಅಂತರದಿಂದ ಸರಣಿ ಗೆದ್ದು ಇತಿಹಾಸವನ್ನ ನಿರ್ಮಿಸಿತ್ತು. 71 ವರ್ಷಗಳ ಭಾರತದ Cricket ಇತಿಹಾಸದಲ್ಲಿ ಸಾಧ್ಯವಾಗದೇ ಇದ್ದ ಮೈಲಿಗಲ್ಲನ್ನ ನಾಯಕ ವಿರಾಟ್ ಕೊಹ್ಲಿ ತಂಡ ಆಸ್ಟ್ರೇಲಿಯಾ ನೆಲದಲ್ಲಿ ನೆಟ್ಟು ಬಂದಿದೆ. ಸರಣಿ ಆರಂಭದಲ್ಲಿ ಚೊಚ್ಚಲ ಪಂದ್ಯವನ್ನ ಗೆಲ್ಲುವ ಮೂಲಕ ಭಾರತ ತಂಡ ವಿನೂತನ ದಾಖಲೆಯನ್ನ ನಿರ್ಮಿಸಿತ್ತು. ಆಸ್ಟ್ರೇಲಿಯಾ ನೆಲದಲ್ಲಿ ಇದೇ ಮೊದಲ ಬಾರಿಗೆ ಟೆಸ್ಟ್ ಸರಣಿಯ ಚೊಚ್ಚಲ ಪಂದ್ಯವನ್ನ ಗೆದ್ದಿತ್ತು. ತಂಡದ ಸರಣಿ ಗೆಲುವಿಗೆ ಪ್ರಮುಖವಾಗಿ 6 ಮಂದಿ ವಿಶೇಷ ಪಾತ್ರವನ್ನ ವಹಿಸಿದ್ದಾರೆ. ಬ್ಯಾಟಿಂಗ್ ವಿಭಾಗದಲ್ಲಿ ನಾಯಕ ಕೊಹ್ಲಿ ಸೇರಿದಂತೆ ಚೇತೇಶ್ವರ್ ಪೂಜಾರ್, ರಿಷಬ್ ಪಂತ್ ಭಾರತದ ಬೆನ್ನೆಲುಬಾಗಿ ಕ್ರೀಸ್ನಲ್ಲಿ ಪ್ರದರ್ಶನವನ್ನ ತೋರಿದ್ದಾರೆ. ಇನ್ನು ಬೌಲಿಂಗ್ ವಿಭಾಗದಲ್ಲಿ ಜಸ್ಪ್ರಿಟ್ ಬೂಮ್ರಾ, ಮೊಹಮ್ಮದ್ ಶಮಿ ಮತ್ತು ಇಶಾಂತ್ ಶರ್ಮಾ ಆಸ್ಟ್ರೇಲಿಯಾದ ಬ್ಯಾಟಿಂಗ್ ಬಲದ ಪಕ್ಕೆಲುಬು ಮುರಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಆಸ್ಟ್ರೇಲಿಯಾದಲ್ಲಿ ಟೆಸ್ಟ್ ಸರಣಿ ಗೆದ್ದ ಟೀಂ ಇಂಡಿಯಾಕ್ಕೆ ಎಲ್ಲೆಡೆಯಿಂದಲೂ ಅಭಿನಂದನೆಗಳ ಮಹಾಪೂರ ಹರಿದು ಬರುತ್ತಿದೆ. ಬಿಸಿಸಿಐ ಕೂಡ ತಮ್ಮ ಆಟಗಾರರ ಸಾಧನೆಗೆ ಫುಲ್ ಖುಷಿಯಾಗಿದೆ. ಇದೇ ಖುಷಿಯಲ್ಲಿ ಆಟಗಾರರಿಗೆ ಭರ್ಜರಿ ಗಿಫ್ಟ್ ಅನ್ನ ನೀಡಿದೆ. ಹೌದು, ಬಾರ್ಡರ್ ಗವಾಸ್ಕರ್ ಟ್ರೋಫಿ ಮುಡಿಗೇರಿಸಿಕೊಂಡ ಟೀಂ ಇಂಡಿಯಾ ಆಟಗಾರರಿಗೆ ಬಿಸಿಸಿಐ ಬೋನಸ್ ನೀಡಿದೆ. ಆಟಗಾರರು ಟೆಸ್ಟ್ ಪಂದ್ಯವೊಂದಕ್ಕೆ ಪಡೆಯುವ ಆದಾಯವನ್ನ ಬೋನಸ್ ರೂಪದಲ್ಲಿ ಪಡೆಯಲಿದ್ದಾರೆ. ಸರಣಿಯಲ್ಲಿ ಮೈದಾನಕ್ಕಿಳಿದು ಬೆವರು ಹರಿಸಿದ ಎಲ್ಲ ಆಟಗಾರರು ತಲಾ 15 ಲಕ್ಷ ರೂಪಾಯಿಯನ್ನ ಜೇಬಿಗಿಳಿಸಲಿದ್ದಾರೆ. ಈ ನಡುವೆ ತಂಡದ ಯಶಸ್ಸಿನ ಹಿಂದಿರುವ ರಹಸ್ಯವನ್ನ ಕ್ಯಾಪ್ಟನ್ ಕೊಹ್ಲಿ ಬಹಿರಂಗಪಡಿಸಿದ್ದಾರೆ. ಹೌದು, Indian captain Virat Kohli test ಸರಣಿ ಗೆಲುವಿನ ಹಿಂದಿದ್ದ 3 ರಹಸ್ಯಗಳನ್ನ ಹೊರಹಾಕಿದ್ದಾರೆ. ಸ್ವಯಂ ನಂಬಿಕೆ, ಧೈರ್ಯ ಮತ್ತು ಫಿಟ್ನೆಸ್ ನಮ್ಮ ಯಶಸ್ಸಿನ ಹಿಂದಿರುವ ಗುಟ್ಟು ಎಂದಿದ್ದಾರೆ. ಈ ಹಿಂದೆ 11 ಬಾರಿ ಆಸೀಸ್ ಪ್ರವಾಸ ಕೈಗೊಂಡಿದ್ದ ಭಾರತ 2 ಬಾರಿ ಮಾತ್ರ ಸರಣಿ ಡ್ರಾ ಮಾಡಿಕೊಂಡಿದ್ದು ಇದುವರೆಗಿನ ಸಾಧನೆಯಾಗಿತ್ತು. ಆದ್ರೆ ಈ ಬಾರಿ ವಿರಾಟ್ ಕೊಹ್ಲಿ ಕ್ಯಾಪ್ಟನ್ಸಿಯಲ್ಲಿ ಐತಿಹಾಸಿಕ ಟೆಸ್ಟ್ ಸರಣಿಯನ್ನ ಗೆದ್ದು ದಾಖಲೆಯನ್ನ ಬರೆಯಿತು.